ನೀವು ನೋಡ್ತಾ ಇದ್ದೀರಾ N T Vision YouTube channel.
Kanipura ದೇವಸ್ಥಾನಕ್ಕೆ ಪುತ್ತೂರು ಮಣ್ಣಿಂದ ಬಂದಿರುವಂಥದ್ದು. ಸೊ ಏನು ಅನಿಸ್ತಿದೆ ಮ- ಕಣಿಪುರಕ್ಕೆ ಬಂದು?
ನಾನು ಪುತ್ತೂರಿಂದ ಬಂದದ್ದು ಹೌದು, ಅಂದರೆ ಇದೇ ಮಣ್ಣಿನವಳು. ನಾನು ಕಾಸರಗೋಡು ತಾಲೂಕಿನವಳು.
ಇದೇ ಮಣ್ಣು
ನಾನು ಹುಟ್ಟಿ ಬೆಳೆದದ್ದು ಎಣ್ಮಕಜೆ ಪೆರ್ಲದಲ್ಲಿ ನಂದು.
ಪೆರ್ಲದಲ್ಲಿ.
ಆದ ಕಾರಣ ಇದು ನನಗೆ ಹೊಸತಲ್ಲ.
ಹೊಸ್ತಲ್ಲ.
ಕಣಿಪುರ ಜೀರ್ಣೋದ್ಧಾರ ಆಗ್ತದೆ ಅಂತ ಹೇಳುವುದು ಬಹಳಷ್ಟು ದೊಡ್ಡ ಸಂತೋಷದ ವಿಷಯ. ಯಾಕಂದರೆ ಇದು ಎಲ್ಲಿ ಶ್ರೀಕೃಷ್ಣನ ಇದು ವಿಶಾಲ ಆಗ್ತದ, ನಿಮ್ಮ ಊರು ರಾಜ್ಯ ಎಲ್ಲವೂ ಸುಧಾರಿಸ್ತದೆ. ಕೃಷ್ಣ ನಿಸ್ವಾರ್ಥಿ, ಸ್ವಾರ್ಥಿ ಅಲ್ಲ.
ಎಸ್ ಸರ್.
ಶ್ರೀಕೃಷ್ಣನ ನಿಸ್ವಾರ್ಥ ಸಮಾಜವನ್ನು ಒಳ್ಳೆಯದು ಮಾಡುವುದು, ಧರ್ಮವನ್ನು ರಕ್ಷಣೆ ಮಾಡುವುದು, ಅದು ಖಂಡಿತ ಕಣಿಪುರದಿಂದ ಪ್ರಾರಂಭ ಆಗ್ತದೆ. ಹೌದು.
ನೀವು ನೋಡ್ತಾ ಇದ್ದೀರಾ N T Vision YouTube channel.